ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಮುದ್ದೇಬಿಹಾಳ ತಾಲೂಕಿನ ಬಲದಿನ್ನಿಯಲ್ಲಿ ಹೊಸದಾಗಿ ಮೂವತ್ಮೂರು ಕಿಲೋ ವ್ಯಾಟ್ ವಿದ್ಯುತ್ ಸ್ಟೇಷನ್ ಮಂಜೂರಾತಿಯಾಗಿದ್ದು, ಹಣಕಾಸು ಇಲಾಖೆ ಅನುಮೋದನೆಗಾಗಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸುವುದಾಗಿ ಶಾಸಕ ಸಿಎಸ್ ನಾಡಗೌಡ ಹೇಳಿದರು.
ನಾವು ಬಲ್ದಿನಿಗೆ ಕೂಡ ಒಂದು ಹೊಸ ಒನ್ ಟೆನ್ ಕೆ ವಿ ಮಾಡಬೇಕು ಅಂತ ಈಗಾಗಲೇ thirty three K V station ಸರ್ಕಾರ ಕಳಿಸ್ಕೊಟ್ಟಿವಿ. ಅದು ಕೂಡ ಸದ್ಯದಲ್ಲೇ ಆಗಿ ಬರತಕ್ಕಂಥ, ಅಲ್ಲ, ಫೈನಾನ್ಸ್ ಅಪ್ರೂವಲ್ ಆಗಿ ಬರಬೇಕು. ಸೊ ಅದು ಕೂಡ ಪ್ರಾರಂಭ ಮಾಡ್ತೀವಿ. ಹೀಗೆ ಹೆಚ್ಚಿನ ಸ್ಟೇಷನ್ಗಳನ್ನು ಮಾಡಿ ಇಲ್ಲಿ ವಿದ್ಯುತ್ ಗುಣಮಟ್ಟದ ವಿದ್ಯುತ್ ಕೊಡಲಿಕ್ಕೆ ನಾವು ಮುಂದಾಗ್ತೀವಿ ಅನ್ನೋಂಥ ಮಾತನ್ನು ಹೇಳ್ತೇನೆ.
ಪಟ್ಟಣದ ಹೆಸ್ಕಾಂ ಕಚೇರಿ ಆವರಣದಲ್ಲಿ ಶನಿವಾರ ವಿದ್ಯುತ್ ಪರಿವರ್ತಕ ದುರಸ್ತಿ ಪರೀಕ್ಷಾ ಕೇಂದ್ರವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ವಿದ್ಯುತ್ ಇಲ್ಲದೆ ಯಾವುದೇ ಕೆಲಸಗಳು ಇಂದು ನಡೆಯುವುದಿಲ್ಲ ಎನ್ನುವಷ್ಟರ ಮಟ್ಟಿಗೆ ವಿದ್ಯುತ್ ಶಕ್ತಿಯ ಮೇಲೆ ಅವಲಂಬಿತರಾಗಿದ್ದೇವೆ. ತಾಲೂಕಿನಲ್ಲಿ ವಿದ್ಯುತ್ ವ್ಯವಸ್ಥೆ ಬಲವರ್ಧನೆಗೆ ಸರ್ಕಾರ ಶ್ರಮಿಸಿದೆ ಎಂದು ಹೇಳಿದರು. ವಿದ್ಯುತ್ ಸ್ಥಗಿತಗೊಂಡಾಗ ಸಾರ್ವಜನಿಕರು, ಕ್ಷೇತ್ರದ ಜನರು ರಾತ್ರಿ ಹನ್ನೊಂದು ಗಂಟೆಗೂ ಕರೆ ಮಾಡಿ ಮಾತನಾಡುತ್ತಾರೆ. ನಮಗೂ ಆಯಾಸ, ಬೇಸರ ಇರುತ್ತದೆ. ದಿನವಿಡೀ ಕೆಲಸ ಮಾಡಿ ಬಳಲಿರುತ್ತೇವೆ. ಕ್ಷೇತ್ರದ ಯಾವುದೇ ಸಮಸ್ಯೆ ಇದ್ದರೂ ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತರವರೆಗೆ ಕರೆ ಮಾಡಿ ಅದಕ್ಕೆ ಸ್ಪಂದಿಸುತ್ತೇನೆ. ಮಳೆ, ಗಾಳಿ, ಬಿಸಿಲು ಲೆಕ್ಕಿಸದೆ ಸೇವೆ ಸಲ್ಲಿಸುವ ಲೈನ್ಮನ್, ಹೆಸ್ಕಾಂ ಸಿಬ್ಬಂದಿಗೆ ಅಭಿನಂದಿಸುವುದಾಗಿ ಶಾಸಕರು ತಿಳಿಸಿದರು. ಹೆಸ್ಕಾಂ ಇಇ ಎಸ್ಎಂ ಬಿರಾದಾರ್ ಮಾತನಾಡಿ, ಟಿಸಿ ದುರಸ್ತಿ ರಿಪೇರಿ ಸಲುವಾಗಿ ರೈತರು ಇನ್ನು ಮುಂದೆ ವಿಜಯಪುರ, ಬಸವನ ಬಾಗೇವಾಡಿಗೆ ಹೋಗುವ ಅವಶ್ಯಕತೆ ಇಲ್ಲ. ಮುದ್ದೇಬಿಹಾಳದ ಕೇಂದ್ರದಿಂದಲೇ ಟಿಸಿಯನ್ನು ದುರಸ್ತಿ ಮಾಡಿ ನೀಡಲಾಗುತ್ತದೆ. ಪಟ್ಟಣದ ವ್ಯಾಪ್ತಿಯಲ್ಲಿ ಇಪ್ಪತ್ನಾಲ್ಕು ಗಂಟೆ, ಗ್ರಾಮೀಣ ಪ್ರದೇಶದಲ್ಲಿ ನಲವತ್ತೆಂಟು ಗಂಟೆಯಲ್ಲಿ ಟಿಸಿ ಬದಲಾವಣೆ ಮಾಡಿಕೊಡಲಾಗುತ್ತದೆ ಎಂದರು.
ಇಲ್ಲಿದ್ದಾವೆ ಸರ್. ಎಲ್ಲ ಕೆಪಾಸಿಟಿ ಹಂಡ್ರೆಡ್ ಅರವತ್ಮೂರು ಮತ್ತು ಇಪ್ಪತ್ತೈದು ಕೆ ಈ ರೀತಿಯಾಗಿ ಈ ರೈತರಿಗೆ ಪ್ರತಿನಿತ್ಯ ವಿದ್ಯುತ್ ಪರಿವರ್ತಕ ವಿಫಲವಾದಾಗ ಬಾಗೇವಾಡಿಗೆ ಬಂದು ಅಲ್ಲಿಂದ ಬರೋದು, ಅವರಿಗೆ ಮತ್ತೆ ರಿಪ್ಲೇಸ್ಮೆಂಟ್ ಮಾಡೋಕ್ಕೆ ಬಹಳಷ್ಟು ಟೈಮ್ ಡಿಲೇ ಆಗ್ತಾ ಇತ್ತು. ಅವರಿಗೆ ವಿದ್ಯುತ್ ಸಪ್ಲೈ ನಮಗೆ ಈ, ವ್ಯವಸ್ಥಿತವಾಗಿ ನಿಗದಿತ ಅವಕಾಶದಲ್ಲಿ ಕೊಡಕ್ಕೆ ಆಗ್ತಾ ಇರಲಿಲ್ಲ. ಇದಕ್ಕಾಗಿ ಮಾನ್ಯ ನಮ್ಮ ಶಾಸಕರು ಸಾಹೇಬರು ಬೆನ್ನತ್ತಿ ಇದೊಂದು ವಿದ್ಯುತ್ ಪರಿವರ್ತಕ ಕೇಂದ್ರವನ್ನು ನಿರ್ಮಾಣ ಮಾಡಬೇಕು, ಇದನ್ನು ಅತ್ಯಂತ ಶೀಘ್ರವಾಗಿ ಪ್ರಾರಂಭ ಮಾಡಬೇಕಂತ ಸರ್ ಬೇಡಿಕೆ ಇದ್ರು. ಅದೇ ರೀತಿ ಸರ್ಕಾರದಲ್ಲಿ ಪ್ರಸ್ತಾವನೆ ಕೊಟ್ಟು ಇದು ಮಂಜೂರಿ ಆಗಿ ಬಂತು ಸರ್. ಮಂಜೂರಿ ಆಗಿ ಬಂದ್ಮೇಲೆ ಸಾಹೇಬರು ಸಮಯ ನೋಡಿಕೊಂಡು ಇವತ್ತು ಕಮಿಷನ್ ಅವರು ಡೇಟ್ ಇಟ್ಕೊಂಡು ಸರ್. ಎಷ್ಟು ಸನ್ಮಾನ್ಯ ಶಾಸಕರು ಬಂದಿದ್ದಾರೆ, ಆಲ್ರೆಡಿ ಕಮಿಷನ್ ಆಗಿದೆ. ಇನ್ಮೇಲೆ ಸರ್ ಯಾವ ರೈತರು ಕೂಡ ಮುದ್ದೇಬಿಹಾಳ ಮತ್ತು ತಾಲೂಕು ತಾಲೂಕಿನ ಬಾಗೇವಾಡಿ ಬರ್ತಕ್ಕಂಥ ಅವಶ್ಯಕತೆ ಇಲ್ಲ ಸರ್. ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನಾವು ಎಲ್ಲ ವಿದ್ಯುತ್ ವಿಫಲವಾದ ಪರಿವರ್ತಕಗಳನ್ನು ಬದಲಾಯಿಸ್ತೀವಿ ಸರ್. ಇದರಿಂದ ರೈತರಿಗೆ ಯಾವ ರೀತಿ ವಿದ್ಯುತ್ ಅಡಚಣೆ ಆಗಂಗಿಲ್ಲ. ತಮ್ಮ ಬೆಳೆಗಳಿಗೆ ಸರಿಯಾದ ಸಮಯದಲ್ಲಿ ನೀರನ್ನು ಹಾಯಿಸಬಹುದು ಸರ್.
ರೈತರ ಅಲೆದಾಟ ತಪ್ಪಲ್ಲ. ಟಿಸಿ ದುರಸ್ತಿ ಹಾಗೂ ಪರೀಕ್ಷಾ ಕೇಂದ್ರ ಮುದ್ದೇಬಿಹಾಳದಲ್ಲಿ ಸ್ಥಾಪಿತಗೊಂಡಿದ್ದರೂ ರೈತರು ಮಾತ್ರ ದುರಸ್ತಿಗೊಂಡ ಪರೀಕ್ಷೆಗೆ ಒಳಪಡುವ ಟಿಸಿ ವರ್ಕ್ ಆರ್ಡರ್ ಅನ್ನು ಬಸವನ ಬಾಗೇವಾಡಿ ಇಇ ಕಚೇರಿಯಿಂದಲೇ ತರಲು ಅಲೆದಾಡಬೇಕಾದ ಅತಂತ್ರ ಪರಿಸ್ಥಿತಿ ನಿರ್ಮಾಣವಾಗಿದೆ. ಟಿಸಿ ದುರಸ್ತಿ ಪರೀಕ್ಷಾ ಕೇಂದ್ರ ಇಲ್ಲಿಯೇ ಸ್ಥಾಪಿಸಿದ ನಂತರ ದಾಖಲೆಗಾಗಿ ಬಾಗೇವಾಡಿ ಕಚೇರಿಗೆ ಹೋಗುವ ಬದಲು ಅದನ್ನು ಮುದ್ದೇಬಿಹಾಳದಲ್ಲಿಯೇ ಕಡತಗಳನ್ನು ಪರಿಶೀಲನೆ ನಡೆಸಿ ರೈತರಿಗೆ ಅನುಕೂಲ ಕಲ್ಪಿಸಿಕೊಡಬೇಕು ಎಂಬ ಆಗ್ರಹಗಳು ಸಭೆಯಲ್ಲಿ ರೈತರಿಂದ ಕೇಳಿಬಂದವು.
ಇದಕ್ಕೆ ಉತ್ತರಿಸಿದ ಶಾಸಕರು ಪರಿಶೀಲನೆ ನಡೆಸಿ ಸರ್ಕಾರದ ಮಟ್ಟದಲ್ಲಿ ತೀರ್ಮಾನಿಸಲಾಗುತ್ತದೆ ಎಂದು ತಿಳಿಸಿದರು.
ಈಗ ಇಲ್ಲಿಂದ ಹೊಳಿತಾರ್ರಿ, ಅದು ಸಮಸ್ಯೆ ಹೊಂಟ ಬರಂಗಿಲ್ಲ.
ಅಲ್ಲ, ಇಲ್ಲಿ ಕೊಡಾಕ ಏನು ಸಮಸ್ಯೆ ಇಲ್ಲ ಸರ್.
ಇಲ್ಲ, ಬ್ಯಾಂಕಿನಾಗಿಂದ ಒಂದ್ ನಿಮಿಷ, ಅದು ಅದಕ್ಕೆ ಎಕ್ಸಿಕ್ಯೂಟಿವ್ ಇಂಜಿನಿಯರಿಂಗ್ ಪವರ್ಸ್ ಇರುತ್ತೆ, ಅದಕ್ಕೆ ಡೆಲಿಗೇಟ್ ಮಾಡಬೇಕು. ಸ್ಟೇಟ್ ಲೆವೆಲ್ ಪಾಲಿಸಿ ಡಿಸಿಷನ್ ಆಗಿ ಅದು ನೋಡೋಣ, ನಮ್ಮ ಲೆವೆಲ್ ಪ್ರಯತ್ನ ಮಾಡೋಣ. ನಾವು
ಮಾಡ್ರಿ, ಯಾವ್ದು ಡಿಲೇ ಆದ್ರೆ ನಿಮ್ ಜವಾಬ್ದಾರಿ ತಗೋತೀನಿ ರೀ. ಅದು ಒಟ್ಟ ವಿಚಾರ ಮಾಡಬೇಡ್ರಿ.
ಇಲ್ಲಿ ಬ್ಯಾಂಕ್ನಾಗ ಬ್ಯಾಂಕ್ನಾಗ ಇಂಜಿನಿಯರಿಂಗ್ ಕೊಟ್ಬಿಡ್ತಾರೆ ಟಿ ಸಿ, ಅದನ್ನ ಅಲ್ಲಿ ಕಳಿಸ್ಕೊಡ್ತಾರೆ.
ಇಲ್ಲಿಂದ ಆಪರೇಟ್ ಮಾಡಿ ತಗೋರಿ.
ಅದು ಡಿಪಾರ್ಟ್ಮೆಂಟ್ ಟು ಡಿಪಾರ್ಟ್ಮೆಂಟ್ ಕರೆಸ್ಪಾಂಡೆನ್ಸ್ ಇರ್ತದೆ. ನೋಡೋಣ, ಹಂಗೇನ್ರ ಡಿಲೇ ಯಾಕಂತಾರೆ ಮೇಲೆ ಇಲ್ಲಿ ಒಂದು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಪೋಸ್ಟಿಗೆ ಟ್ರೈ ಮಾಡೋಣ.
ಕಟ್ಟಡದಲ್ಲಿ ಬಿರುಕು. ಟಿಸಿ ದುರಸ್ತಿ ಕೇಂದ್ರದ ಗೋಡೆಗಳು ಅಲ್ಲಲ್ಲಿ ಬಿರುಕು ಬಿಟ್ಟಿರುವುದು ಕಂಡುಬಂದಿತು. ಅದು ಯಾವ ಗುತ್ತಿಗೆದಾರ ಎಷ್ಟು ಮೊತ್ತದಲ್ಲಿ ನಿರ್ಮಿಸಿದ್ದಾರೆ ಎಂಬ ಫಲಕ ಎಲ್ಲೂ ಕಟ್ಟಡದಲ್ಲಿ ಕಾಣಸಿಗಲಿಲ್ಲ. ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಶಿವಶಂಕರಗೌಡ ಹಿರೇಗೌಡರ್, ಮುಖಂಡರಾದ ಬಾಪುರಾಯ್ ದೇಸಾಯಿ, ಕಾಂಗ್ರೆಸ್ ಮುಖಂಡ ಸಿಬಿಎಸ್ಕೆ ಶರಣು ಸಜ್ಜನ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತರ್ನಾಳ್, ವೈಎಚ್ ವಿಜಯಕರ್, ಹೆಸ್ಕಾಂ ಎಇ ಆರ್ಎನ್ ಹಾದಿಮನಿ, ಪ್ರಭುರಾಜ್ ಕಲಬುರ್ಗಿ, ಸೆಕ್ಷನ್ ಅಧಿಕಾರಿಗಳಾದ ಮಲ್ಲಿಕಾರ್ಜುನ್ ಹೋಳಿ, ಶಿವಪ್ಪ ಶಂಕರ್, ಬಿಎಸ್ ಯಲಗೋಡ್, ಎಂಎಸ್ ತೆಗ್ಗಿನಮಠ್, ಸಂತೋಷ್ ನಡಗೇರಿ ಮೊದಲಾದವರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.